ಅಬ್ಬಬ್ಬಾ, ಏನ್ರಿ ಇದು ಮಳೆ! ಒಂದೇ ಒಂದು ಗಂಟೆಯಲ್ಲಿ ಬೀದರ್ನ ಎಲ್ಲಾ ರಸ್ತೆಗಳು ಜಲಪ್ರಳಯವಾಗಿ ಮಾಡಿರುವಂತ ಮಳೆ. ಒಂದು ಗಂಟೆಯಲ್ಲಿ ಮರಗಿಡಗಳಿಗೂ ವಾಹನದಂತೆ ರಸ್ತೆಯಲ್ಲಿ ಓಡುವಂತ ಪರಿಸ್ಥಿತಿ ಬಂತಲ್ಲ. ಯಾವ ರೀತಿಯಲ್ಲಿ ಇದು ಮಳೆ? ಏನು ಊಹೆ ಮಾಡದಂತ ಮಳೆ. ಇಂತಹ ಧಾರಾಕಾರ ಮಳೆಗೆ ಜನರ ಜೀವನ ತತ್ತರಿಸಿ ಹೋಗಿರುವಂತದ್ದು. ರಸ್ತೆ ಮೇಲೆ ಮರದ ಕೊಂಬೆಗಳು ಸಹ ಓಡ್ಕೊಂಡು ಓಡ್ಕೊಂಡು ಹೋಗುವಂತ ಪರಿಸ್ಥಿತಿ, ರಸ್ತೆ ಮೇಲೆ ನಿಂತಿರುವಂತ ನೀರಿನ ರಭಸವಾಗಿದೆ ಅಂತ ತಾವು ಈ ರಸ್ತೆಯ ಮೇಲೆ ಹೋಗ್ತಿರುವಂತ ಮರದ ಕೊಂಬೆಯ ದೃಶ್ಯಾವಳಿಯನ್ನ ನೋಡ್ಕೊಂಡು ಊಹೆ ಮಾಡಬಹುದು ಯಾವ ಮಟ್ಟಿಗೆ ನೀರು ನಿಂತಿರಬಹುದು ರಸ್ತೆಗಳ ಮೇಲೆ ಅನ್ನೋದು. ಇದೇ ಒಂದು ಸಾಕ್ಷಿಯಾಗಿದೆ. ಇದು ಬೀದರ್ ಚಿದ್ರಿ ರಸ್ತೆಯಲ್ಲಿ ಇರುವಂತ ಸೆಂಟ್ರಲ್ ಸ್ಕೂಲ್ ಹತ್ರ ತಾವು ನೋಡ್ತಾ ಇರುವಂತ ಈ ದೃಶ್ಯಾವಳಿಗಳು.